ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಚಿತ್ರರಂಗ ಒಂದು ರೀತಿಯ ಮಾಯಾ ಜಿಂಕೆ. ಅಲ್ಲಿ ಯಶಸ್ಸು ಯಾರಿಗೆ ಯಾವಾಗ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಎಷ್ಟೋ ಸಾರಿ ಸಾಮಾನ್ಯ ಚಿತ್ರ ಕೂಡ ಅದ್ಭುತವಾದ ಯಶಸ್ಸನ್ನು ಗಳಿಸ್ಬೋದು. ಒಂದು ತುಂಬ ಶ್ರಮವಹಿಸಿ ಮಾಡಿದಂಥ ನಿರೀಕ್ಷೆ ಇದ್ದಂಥ ಚಿತ್ರ ಇನ್ನಿಲ್ಲದ ಹಾಗೆ ನೆಲ ಕಚ್ಚಬಹುದು. ನೋಡಿ, ಇತ್ತೀಚೆಗೆ ಅದಕ್ಕೆ ಉದಾಹರಣೆ ಅಂದರೆ ಕಮಲ್ ಹಾಸನ್ ಹಾಗೂ ಮಣಿರತ್ನಂ ಅವರು ಒಟ್ಟಾಗಿ ಸೇರಿ 38 ವರ್ಷಗಳ ನಂತರ ಥಗ್ ಲೈಫ್ ಚಿತ್ರವನ್ನು ತೆರೆಗೆ ತರ್ತಾರೆ. ನಾಯಗನ್ ಚಿತ್ರ 38 ವರ್ಷಗಳ ಹಿಂದೆ ಒಂದು ಟ್ರೆಂಡ್ ಸೆಟ್ಟಿಂಗ್ ಸಿನಿಮಾ ಆಗಿತ್ತು. ಅದೇ ಜೋಡಿ 38 ವರ್ಷಗಳ ನಂತರ ಮೋಡಿ ಮಾಡ್ತಾರೆ ಅಂತ ಅಂದ್ಕೊಂಡ್ರೆ ಅದು ಹಾಕಿದ ಬಂಡವಾಳಕ್ಕೆ ಕಾಲು ಭಾಗವನ್ನು ಸಂಪಾದನೆ ಮಾಡಲಾಗದೆ ಏದುಸಿರು ಬಿಡ್ತಾ ನೆಲ ಕಚ್ಚಿದೆ. ಅಂದರೆ ಇಲ್ಲಿ ಶ್ರಮ ಇಲ್ಲ ಅಂತಲ್ಲ, ಆದರೆ ಪ್ರೇಕ್ಷಕರಿಗೆ ಯಾವುದೋ ಒಂದು ಕಾರಣಕ್ಕೆ ಅದು ಇಷ್ಟ ಆಗಲಿಲ್ಲ. ಈಗ ಒಂದು ಸಿನಿಮಾ ಅಂದ ಕೂಡಲೇ ಮೊದಲಿಗೆ ಕಥೆ ಇರಲೇಬೇಕು ಅಂತ ಹೇಳ್ತಾರೆ. ಆಮೇಲೆ ಅದಕ್ಕೆ ಯಾವ ಆರ್ಟಿಸ್ಟ್ಗಳನ್ನು ತಗೋಬೇಕು, ಏನು ಹಾಡುಗಳನ್ನು ಹಾಕಬೇಕು, ಎಲ್ಲಿ ಶೂಟಿಂಗ್ ಮಾಡಬೇಕು, ಬೇರೆ ಬೇರೆ ರೀತಿಯಲ್ಲಿ ಯಾವ ರೀತಿಯಲ್ಲಿ ಅದನ್ನು ಸಿಂಗರಿಸಬೇಕು, ಹೀಗೆ ಯೋಚನೆ ಮಾಡಿ ಸಿನಿಮಾವನ್ನು ತೆರೆಗೆ ತರ್ತಾರೆ. ಪ್ರತಿಯೊಬ್ಬರೂ ತರುವಾಗ ಇದು ಸಕ್ಸಸ್ ಆಗುತ್ತೆ ಅಂತಲೇ ತರ್ತಾರೆ. ಆದರೆ ಆಮೇಲಿಂದು ಆದರೆ ಆಗುತ್ತೆ, ಆಗದೇ ಇದ್ದರೆ ಇಲ್ಲ, ಅದು ಅದೃಷ್ಟ. ಇವತ್ತು ಭಾರತೀಯ ಚಿತ್ರರಂಗದಲ್ಲಿ ಇತಿಹಾಸವನ್ನೇ ನಿರ್ಮಾಣ ಮಾಡಿದಂಥ ಒಂದು ಚಿತ್ರದ ತಯಾರಿಕೆಯ ಹಿಂದೆ ತುಂಬ ಸ್ವಾರಸ್ಯಕರವಾದ ಕಥೆಗಳಿದೆ. ಅದನ್ನು ಇವತ್ತಿನ ಸಂಚಿಕೆಯಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. 1990ರಲ್ಲಿ ತೆರೆಗೆ ಬಂದಂಥ aashiqui ಚಿತ್ರ. aashiqui ಅಂದ ಕೂಡಲೇ ನಮಗೆ ಮೈ ದುನಿಯಾ ಭುಲಾ ದೂಂಗಾ ತೇರಿ ಚಾಹತ್ ಮೇ, ಈ ರೀತಿಯ ಮಧುರವಾದಂಥ ಸುಮಾರು 10 ಗೀತೆಗಳು ಆ ಚಿತ್ರದಲ್ಲಿವೆ. ಆದರೆ ಈ ಚಿತ್ರದ ನಿರ್ಮಾಣ ಆಗಿದ್ದು ಅದು ಹೇಗೆ ತಯಾರಾಯಿತು ಅನ್ನೋದನ್ನು ನೋಡಿದ್ರೆ ತುಂಬ ಆಶ್ಚರ್ಯವಾಗುತ್ತೆ. ಭಾರತೀಯ ಚಿತ್ರರಂಗದಲ್ಲಿ ಟಾಕಿ ಯುಗ ಆರಂಭವಾದ ಮೇಲೆ ಅಂದಿನಿಂದ ಇಂದಿನವರೆಗೂ ಸಂಗೀತಕ್ಕೆ ಒಂದು ವಿಶೇಷವಾದ ಸ್ಥಾನ ಇದೆ. ಹಾಡುಗಳೇ ಇಲ್ಲದೆ ಇರುವಂಥ ಚಿತ್ರಗಳು ಬೇಕಾದಷ್ಟು ಬರ್ತವೆ, ಆದರೆ ಹಾಡುಗಳಿಂದಲೇ ಹಿಟ್ಟಾಗಿರುವಂಥ ಬೇಕಾದಷ್ಟು ಚಿತ್ರಗಳಿದೆ. aashiqui ಚಿತ್ರ ಕೂಡ ಹೀಗೆ ಹಾಡಿನಿಂದಲೇ ಹಿಟ್ಟಾದಂಥ ಒಂದು ಚಿತ್ರ. ನೋಡಿ, 1990ರ ಆಸುಪಾಸಿನಲ್ಲಿ ಹಿಂದಿ ಚಿತ್ರರಂಗದಲ್ಲಿ ಕ್ಯಾಸೆಟ್ ಕಂಪನಿಗಳು ದೊಡ್ಡ ಹೆಸರನ್ನು ಮಾಡ್ತಾಯಿದ್ವು. ಅದರಲ್ಲಿ ಒಂದು tseries company, gulshankumar ಅವರ ಮಾಲೀಕತ್ವದ ಒಂದು ಕಂಪನಿ.
ಅವರೆಲ್ಲ ಸಿನಿಮೇತರವಾಗಿ ಬೇಕಾದಷ್ಟು ಹಾಡುಗಳನ್ನು ರೆಕಾರ್ಡ್ ಮಾಡಿ ಅದರ ಕ್ಯಾಸೆಟ್ಗಳನ್ನು ಕೂಡ ಮಾರಾಟ ಮಾಡ್ತಾಯಿದ್ರು. ಅದಕ್ಕೆ ಬಹುದೊಡ್ಡದಾದ ಒಂದು ಮಾರ್ಕೆಟ್ ಕೂಡ ಇತ್ತು. ನದೀಮ್ ಶ್ರವಣ್ ಒಬ್ಬ ಯುವ ಸಂಗೀತ ಜೋಡಿ. ಆ ಹೊತ್ತಿಗಾಗಲೇ ಅವರು ಕೆಲವು ಚಿತ್ರಗಳಲ್ಲಿ ಸಂಗೀತ ನಿರ್ದೇಶನವನ್ನು ಮಾಡಿರ್ತಾರೆ. ಆದರೆ ಒಂದು ದೊಡ್ಡ ಬ್ರೇಕ್ಗಾಗಿ ಕಾಯ್ತಾ ಇರ್ತಾರೆ. kumarsanu ಅವರು ಕೂಡ ಆ ಹೊತ್ತಿಗಾಗಲೇ ಕೆಲವು ಚಿತ್ರಗಳಲ್ಲಿ ಹಾಡಿರ್ತಾರೆ. ಆದರೆ ಅವರು ಕೂಡ ಒಂದು ದೊಡ್ಡ ಬ್ರೇಕ್ಗೆ ಕಾಯ್ತಾ ಇರ್ತಾರೆ. ಇನ್ನು ಟಿ ಸೀರೀಸ್ನ gulshankumar ಅವರು ಸಹ ಸಾಕಷ್ಟು ಕೆಸೆಟ್ಗಳನ್ನು ಮಾಡ್ತಾ ಹಣವನ್ನು ಗಳಿಸ್ತಾ ಇದ್ದರೂ ಸಹ ಒಂದು ಸೂಪರ್ ಹಿಟ್ ಅನ್ನುವಂಥ ಯಾವುದೇ ಒಂದು ಘಟನೆಯೂ ನಡೆದಿರಲಿಲ್ಲ. ಅದೆಲ್ಲವೂ ಸಾಧ್ಯವಾಗಿದ್ದು ಈ aashiqui ಚಿತ್ರದ ಜೊತೆ ಜೊತೆಯಲ್ಲಿ. nadeemshravan ಅವರು ಒಂದು ಸಾರಿ ಅನುರಾಧ ಪೌಡ್ವಾಲ್ ಅವರನ್ನು ಭೇಟಿ ಮಾಡ್ತಾರೆ. ಯಾವುದಾದ್ರೂ ಒಂದು ಆಲ್ಬಮ್ ಮಾಡಬೇಕು, ಒಂದು ಚಿತ್ರಕ್ಕೆ ಸೂಪರ್ ಹಿಟ್ ಸಂಗೀತವನ್ನು ಕೊಡಬೇಕು ಅನ್ನುವ ತಮ್ಮ ಆಸೆಯನ್ನು ಹೊರಹಾಕಿದಾಗ ಅನುರಾಧ ಪೌಡ್ವಾಲ್ ಅವರು ತಾವು ಆತ್ಮೀಯರಾಗಿದ್ದಂಥ gulshankumar ಅವರ ಬಳಿಗೆ ಹೋಗಿ ಅಂತ nadeemshravan ಅವರಿಗೆ ಹೇಳ್ತಾರೆ. nadeemshravan ಅವರು ಹೋಗಿ gulshankumar ಅವರನ್ನು ಭೇಟಿ ಮಾಡ್ತಾರೆ. ಮಾಡಿ ಹೀಗೆ ಒಂದು ಆಲ್ಬಮ್ ಮಾಡಬೇಕು ಅಂತ ಇದ್ದೀವಿ ಅಂದಾಗ ಮಾಡಿ ಅಂತ ಅವರು ಒಂದು ಗ್ರೀನ್ ಸಿಗ್ನಲನ್ನು ಕೊಡ್ತಾರೆ. nadeemshravan ಅವರು ಸಾಹಿತಿ ಸಮೀರ್ ಅವರು ಬರೆದಿರುವಂಥ ಒಂದಿಷ್ಟು ಗೀತೆಗಳನ್ನು ಇಟ್ಕೊಂಡು ಚಾಹತ್ ಎನ್ನುವ ಹೆಸರಿನಲ್ಲಿ ಒಂದು ಕೆಸೆಟನ್ನು ಸಿದ್ಧ ಮಾಡ್ತಾರೆ. ಅದನ್ನು gulshankumar ಅವರಿಗೆ ತೋರಿಸ್ತಾರೆ. gulshankumar ಅವರಿಗೆ ತುಂಬ ಖುಷಿಯಾಗುತ್ತೆ, ಬಹಳ ಚೆನ್ನಾಗಿದೆ, ಇದನ್ನು ಮಾಡೋಣ ಅಂತ ಒಂದು ಕೆಸೆಟನ್ನು ಬಿಡುಗಡೆ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೋತಾರೆ. ಹೀಗೆ ಆ ಚಿತ್ರರಂಗದಲ್ಲಿ ಒಡನಾಡ್ತಾ ಇದ್ದಂಥ ಅನೇಕ ಜನರು ಇದರಲ್ಲಿ ಇನ್ವಾಲ್ವ್ ಆಗಿದ್ದರಿಂದ ಬೇರೆ ಬೇರೆಯವರಿಗೆ ಈ ಹಾಡುಗಳನ್ನು ಕೇಳಿಸಿರ್ತಾರೆ. ಹಾಗೆ ಈ ಆಲ್ಬಮನ್ನು ಕೇಳಿಸಿಕೊಂಡವರು ಹಿಂದಿ ಚಿತ್ರರಂಗದ ಒಬ್ಬ ದೊಡ್ಡ ನಿರ್ದೇಶಕರಾದಂಥ maheshbhat ಅವರು. ಅವರಿಗೆ ಈ ಹಾಡುಗಳನ್ನು ಕೇಳಿದಾಗ ಇದರಲ್ಲಿ ಏನೋ ಇದೆ, ಈ ಹಾಡಿನ ಸುತ್ತ ಒಂದು ಕಥೆಯನ್ನು ಸಿದ್ಧ ಮಾಡಿ ಯಾಕೆ ಒಂದು ಸಿನಿಮಾ ಮಾಡಬಾರ್ದು ಅನ್ನೋ ಒಂದು ಐಡಿಯಾ ಕೊಡ್ತಾರೆ. ಸರಿ, nadeemshravan ಅವರು, maheshbhat ಅವರು, ಸಮೀರ್ ಅವರು ಎಲ್ಲರೂ ಕೂತು ಇದಕ್ಕೆ ಒಂದು ಕಥೆಯನ್ನು ಸಿದ್ಧ ಮಾಡ್ತಾರೆ. ನೋಡಿ, ಸಾಮಾನ್ಯವಾಗಿ ಒಂದು ಚಿತ್ರದ ಕಥೆ ಮೊದಲಿಗೆ ಸಿದ್ಧವಾಗುತ್ತೆ, ಆಮೇಲೆ ಹಾಡುಗಳನ್ನು ಬರೆಸ್ತಾರೆ. ಆದರೆ ಇಲ್ಲಿ ಹಾಡುಗಳ ಸುತ್ತ ಕಥೆಯನ್ನು ಸಿದ್ಧ ಮಾಡ್ತಾರೆ. ಭಾರತೀಯ ಚಿತ್ರರಂಗದಲ್ಲಿ ಬಹುಶಃ ಒಂದಿಷ್ಟು ಹಾಡುಗಳನ್ನು ಇಟ್ಕೊಂಡು ಅದರ ಸುತ್ತ ಕಥೆಯನ್ನು ಕಟ್ಟಿ ತೆರೆಗೆ ಬಂದಂಥ ಮೊದಲನೇ ಚಿತ್ರ aashiqui ಅಂತ ನನ್ನ ಭಾವನೆ. ಯಾಕೆಂದರೆ ಇದಾದ ಮೇಲೆ 91ರಲ್ಲಿ ಕನ್ನಡದಲ್ಲಿ ಸಹ KS ನರಸಿಂಹಸ್ವಾಮಿಯವರ ಮೈಸೂರು ಮಲ್ಲಿಗೆ ಹಾಡುಗಳನ್ನು ಇಟ್ಕೊಂಡು, ಕವನಗಳನ್ನು ಇಟ್ಕೊಂಡು ಸುಂದರವಾದ ಚಿತ್ರವನ್ನು ತೆರೆಗೆ ತರ್ತಾರೆ. ನೋಡಿ, ಈ aashiqui ಚಿತ್ರದ ಕಥೆ ಸಿದ್ಧವಾಗುತ್ತೆ. ಆ ಚಿತ್ರಕ್ಕೆ ನಾಯಕ ನಾಯಕಿ ಯಾರು ಬೇಕು? maheshbhat ಅವರು ಯಾವತ್ತೂ ಸ್ಟಾರ್ಗಳ ಹಿಂದೆ ಹೋಗ್ತಾ ಇರಲಿಲ್ಲ, ಅವರೇ ಸ್ಟಾರ್ಗಳನ್ನು ಸೃಷ್ಟಿ ಮಾಡ್ತಾಯಿದ್ರು.
ಇದೊಂದು ಪ್ರೇಮ ಕಥೆ, ಇದಕ್ಕೆ ದೊಡ್ಡ ದೊಡ್ಡ ಸ್ಟಾರ್ಗಳೇನು ಬೇಡ ಅಂತ ಹೇಳಿ ಅವರು ಅವತ್ತಿಗೆ ಮಾಡೆಲಿಂಗ್ ಪ್ರಪಂಚದಲ್ಲಿ ಹಾಗೂ ಫ್ಯಾಷನ್ ಶೋಗಳಲ್ಲಿ ಬ್ಯುಸಿಯಾಗಿದ್ದಂಥ ರಾಹುಲ್ ರಾಯ್ ಹಾಗೂ ಅನು ಅಗರ್ವಾಲ್ ಇವರಿಬ್ಬರನ್ನು ನಾಯಕ ನಾಯಕಿಯ ಪಾತ್ರಕ್ಕೆ ಆರಿಸ್ತಾರೆ. maheshbhat ಅವರ ನಿರ್ದೇಶನದಲ್ಲಿ, nadeemshravan ಅವರ ಸಂಗೀತ ನಿರ್ದೇಶನದಲ್ಲಿ ಚಿತ್ರ ಸಿದ್ಧವಾಗುತ್ತೆ. ಸಿದ್ಧವಾದ ಮೇಲೆ gulshankumar ಅವರೇ ಅದನ್ನು ನಿರ್ಮಾಣ ಮಾಡಿರ್ತಾರೆ. ಆದರೆ ಆ ಹೊತ್ತಿಗಾಗಲೇ ಅವರು ಬೇರೆ ಬೇರೆ ಪ್ರಾಜೆಕ್ಟ್ಗಳಲ್ಲಿ ತೊಡಗಿಕೊಂಡಿದ್ದರಿಂದ ಈ aashiqui ಚಿತ್ರವನ್ನು ನೋಡಿದ ಮೇಲೆ ನಾನು ಈ ಚಿತ್ರವನ್ನು ಬಿಡುಗಡೆ ಮಾಡೋದಿಲ್ಲ, ಈ ಮ್ಯೂಸಿಕ್ ಆಲ್ಬಮನ್ನು ಮಾತ್ರ ಬಿಡುಗಡೆ ಮಾಡೋಣ ಅಂತ ಹೇಳ್ತಾರೆ. ಅದಕ್ಕೆ ಚಾಹತ್ ಎನ್ನುವ ಹೆಸರನ್ನು ಬದಲಾಯಿಸಿ aashiqui ಎನ್ನುವ ಹೆಸರನ್ನು ಇಟ್ಟಿರ್ತಾರೆ. nadeemshravan ಅವರಿಗೆ ತುಂಬ ನಿರಾಸೆ ಆಗುತ್ತೆ. ಯಾಕೆಂದರೆ ಚಿತ್ರರಂಗದಲ್ಲಿ ಒಂದು ನೆಲೆ ಸಿಗುತ್ತೆ ಅನ್ನುವ ಕಾರಣಕ್ಕೆ ಅವರು ಇಂಥದ್ದೊಂದು ಪ್ರಯತ್ನಕ್ಕೆ ಕೈ ಹಾಕಿರ್ತಾರೆ. ಈಗ ಚಿತ್ರವನ್ನೇ ಬೇಡ ಅಂತ ಹೇಳಿಬಿಟ್ರೆ, ಅದನ್ನೇ ಬಿಡುಗಡೆ ಮಾಡೋದು ಬೇಡ ಅಂತ ಹೇಳಿದ್ರೆ ಅವರು ನೇರವಾಗಿ maheshbhat ಅವ್ರ ಬಳಿ ಹೋಗ್ತಾರೆ. ಹೋಗಿ ಯಾಕೋ gulshankumar ಅವರು ಬೇಡ ಅಂತ ಇದ್ದಾರೆ. gulshankumar ಅವರನ್ನು ಚಿತ್ರರಂಗದ ಮಂದಿ ಬಡೆ ಭಯ್ಯ ಅಂತ ಕರೀತಾ ಇದ್ರು. ಅವರಿಗಿಂತ ದೊಡ್ಡವರು ಸಹ ಅವರನ್ನು ಬಡೆ ಭಯ್ಯ ಅಂತಲೇ ಗೌರವದಿಂದ ಕರೀತಾ ಇದ್ರು. ಇಂಥ gulshankumar ಅವರಿಗೆ maheshbhat ಅವರ ಬಗ್ಗೆ ಬಹಳ ಗೌರವ ಇತ್ತು, ಜೊತೆಗೆ ಒಂದು ರೀತಿಯ ಭಯ ಕೂಡ ಇತ್ತು. nadeemshravan ಅವರು ಯಾವಾಗ ಈ ವಿಚಾರವನ್ನು maheshbhat ಅವರಿಗೆ ಹೇಳ್ತಾರೋ, ನಡೀರಿ ಹೋಗೋಣ ಅಂತ ಅವರು ನೇರವಾಗಿ gulshankumar ಅವರ ಒಂದು ಕಚೇರಿಗೆ ಹೋಗಿ ಕೂತ್ಕೋತಾರೆ. ಕೂತ್ಕೊಂಡು ಈ ಚಿತ್ರವನ್ನು ಬಿಡುಗಡೆ ಮಾಡಬೇಕು, ಖಂಡಿತವಾಗಿಯೂ ಈ ಚಿತ್ರ ಯಶಸ್ವಿ ಆಗತ್ತೆ ಅಂತ ಹೇಳ್ತಾರೆ. gulshankumar ಅವರು ಒಂದಿಷ್ಟು ವಾದ ಮಾಡ್ತಾರೆ, ಇಲ್ಲ ಇಲ್ಲ, ಇದರ ಆಲ್ಬಮನ್ನು ಮಾತ್ರ ರಿಲೀಸ್ ಮಾಡೋಣ, ಹಾಡುಗಳು ಚೆನ್ನಾಗಿದೆ, ಸಿನಿಮಾ ಬಗ್ಗೆ ನನಗೇನು ನಂಬಿಕೆ ಇಲ್ಲ ಅಂತ. ನೋಡಿ, maheshbhat ಅವರಿಗೆ ತಮ್ಮ ಕೆಲಸದ ಮೇಲೆ ಎಷ್ಟು ವಿಶ್ವಾಸ ಇತ್ತು ಅಂದರೆ ಎಲ್ಲರ ಎದುರಿಗೆ ಚಾಲೆಂಜ್ ಮಾಡ್ತಾರೆ. ನಾನು ಬೇಕಾದರೆ ನಿನಗೆ ಸ್ಟ್ಯಾಂಪ್ ಪೇಪರ್ನಲ್ಲಿ ಬರೆದು ಕೊಡ್ತೀನಿ, aashiqui ಚಿತ್ರ ಹಾಗೂ ಇದರ ಆಲ್ಬಮ್ ಎರಡೂ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ, ಹಾಗೇನಾದರೂ ಗಳಿಸದೇ ಇದ್ದರೆ ನಾನು ಚಿತ್ರ ನಿರ್ದೇಶನ ಮಾಡುವ ಕೆಲಸವನ್ನು ಬಿಟ್ಟುಬಿಡ್ತೀನಿ. gulshankumar ಅವರಿಗೆ ಆಶ್ಚರ್ಯ ಆಗುತ್ತೆ, ಇಷ್ಟೊಂದು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದಾರಲ್ಲ ಅಂತ. ಸರಿ, ಹಾಗಾದರೆ ಬರ್ಕೊಡ್ತೀರಾ ಅಂತ ಕೇಳ್ತಾರೆ. ಅಲ್ಲೇ ಕೂತು ಒಂದು ಪೇಪರ್ನಲ್ಲಿ maheshbhat ಅವರು ಬರ್ಕೊಡ್ತಾರೆ, ಈ ಚಿತ್ರ ಹಾಗೂ ಇದರ ಮ್ಯೂಸಿಕ್ ಆಲ್ಬಮ್ ಹಿಟ್ ಆಗದೇ ಇದ್ದರೆ ನಾನು ಮುಂದೆ ಚಲನಚಿತ್ರ ನಿರ್ದೇಶನವನ್ನು ಮಾಡಲ್ಲ ಅಂತ. ನೋಡಿ, ಇದಾದ ಮೇಲೆ ಚಿತ್ರ ಬಿಡುಗಡೆ ಆಗುತ್ತೆ. ಅವತ್ತಿನ ಕಾಲಕ್ಕೆ 2 ಕೋಟಿ ಮ್ಯೂಸಿಕ್ ಆಲ್ಬಮ್ ಮಾರಾಟವಾಗಿ ಒಂದು ದೊಡ್ಡ ದಾಖಲೆಯನ್ನು ಬರೆಯುತ್ತೆ. ಭಾರತೀಯ ಸಂಗೀತ ಕ್ಷೇತ್ರದಲ್ಲಿ ಯಾವುದೇ ಜಾನರ್ನ ಸಂಗೀತ ಪ್ರತಿಗಳು ಇಷ್ಟೊಂದು ಅಧಿಕ ಸಂಖ್ಯೆಯಲ್ಲಿ ಮಾರಾಟ ಆಗಿರಲಿಲ್ಲ. ಅದೊಂದು ಸಾರ್ವಕಾಲಿಕ ದಾಖಲೆ ಆಗುತ್ತೆ. ಮುಂದೆ nadeemshravan ಅವರಿಗೆ ಸಾಲು ಸಾಲು ಅದ್ಭುತವಾದ ಚಿತ್ರಗಳು ಸಿಗುತ್ತೆ. ಅದೇ ರೀತಿಯಲ್ಲಿ kumarsanu ಅವರಿಗೂ ಸಹ ದೊಡ್ಡ ದೊಡ್ಡ ಅವಕಾಶಗಳು ಸಿಗುತ್ತೆ, ದೊಡ್ಡ ದೊಡ್ಡ ನಾಯಕರಿಗೆ ಹಾಡ್ತಾರೆ. ಇನ್ನು maheshbhat ಅವರು ಸಹ ಚಿತ್ರರಂಗದಲ್ಲಿ ಬೇಕಾದಷ್ಟು ಹೆಸರನ್ನು ಮಾಡ್ತಾರೆ. gulshankumar ಅವರ tseries ಇಡೀ ಹಿಂದಿ ಚಿತ್ರರಂಗದಲ್ಲಿ ಹಾಗೂ ಮುಂಬೈನಲ್ಲಿ ಒಂದು ದೊಡ್ಡ ಸಂಸ್ಥೆಯಾಗಿ ಬೆಳೆಯುತ್ತೆ. ನೋಡಿ, ಇಷ್ಟೆಲ್ಲ ಆದರೂ ಸಹ ಆ ಚಿತ್ರದ ನಾಯಕ ರಾಹುಲ್ ರಾಯ್ ಅವರಿಗಾಗಲಿ, ನಾಯಕಿ ಅನು ಅಗರ್ವಾಲ್ ಅವರಿಗಾಗಲಿ ಅದೃಷ್ಟ ಕೈ ಹಿಡಿಲೇ ಇಲ್ಲ. ರಾಹುಲ್ ರಾಯ್ ಅವರಿಗೆ ಈ ಚಿತ್ರ ಬಿಡುಗಡೆಯಾಗಿ ಯಶಸ್ಸು ಕಂಡ ಮೇಲೆ ಸಾಕಷ್ಟು ಚಿತ್ರಗಳಿಗೆ ಅವಕಾಶ ಬರುತ್ತೆ. ಅವರು ಅದಕ್ಕೆ ಹಿಂದೆ ಮುಂದೆ ನೋಡದೆ ಸಹಿ ಮಾಡ್ತಾರೆ. ಆದರೆ ಯಾವ ಚಿತ್ರವೂ ಯಶಸ್ಸನ್ನು ಗಳಿಸಲಿಲ್ಲ. ಮುಂದೆ ಅವರು ಪೋಷಕ ಕಲಾವಿದರಾಗಿ ಒಂದಿಷ್ಟು ಚಿತ್ರಗಳಲ್ಲಿ ಅಭಿನಯಿಸ್ತಾರೆ, TV ಸೀರಿಯಲ್ಗಳಲ್ಲಿ ಅಭಿನಯಿಸ್ತಾರೆ, ಇವತ್ತಿಗೂ ಅದರಲ್ಲಿ ಸಕ್ರಿಯರಾಗಿದ್ದಾರೆ. ಇನ್ನು ಅನು ಅಗರ್ವಾಲ್ ಅವರಂತೂ ಎಂಥ ಹೀನಾಯ ಸ್ಥಿತಿಗೆ ತಲುಪಿದ್ರು ಅನ್ನೋದು ಪ್ರತ್ಯೇಕವಾದ ಕಥೆ. ಅದನ್ನು ಮುಂದೆ ಯಾವತ್ತಾದರೂ ಬೇರೆ ಸಂಚಿಕೆಯಲ್ಲಿ ಹೇಳ್ತೀನಿ. ಇಂಥ ನಾಯಕ ನಾಯಕಿಯರನ್ನು ಇಟ್ಕೊಂಡು ಮಹೇಶ್ ಭಟ್ ಅವರು ಯಾವ ಧೈರ್ಯದಲ್ಲಿ ಆ ಸಿನಿಮಾ ಮಾಡಿದ್ರು? ಆ ಹಾಡುಗಳನ್ನು ಕೇಳಿ ಈ ಹಾಡುಗಳನ್ನು ಒಂದು ಸಿನಿಮಾದಲ್ಲಿ ಅಳವಡಿಸಿದ್ರೆ ಯಶಸ್ಸು ಕಾಣುತ್ತೆ ಅಂತ ಹೇಗೆ ನಿರ್ಧಾರ ಮಾಡಿದ್ರು? ಅದೇ ಒಬ್ಬ ನಿರ್ದೇಶಕನಿಗೆ ಇರಬೇಕಾದಂಥ ದೂರಾಲೋಚನೆ, ಜೊತೆಗೆ ಕ್ರಿಯೇಟಿವಿಟಿ. ನೋಡಿ, ಇಷ್ಟೆಲ್ಲ ಮಾಡಿ ಆ ಸಿನಿಮಾ ಸಿದ್ಧ ಮಾಡಿದ ಮೇಲೆ gulshankumar ಅವರು ಬಿಡುಗಡೆ ಮಾಡಲ್ಲ ಅಂತ ಹೇಳ್ತಾರಲ್ಲ, ಕೊನೆಗೆ maheshbhat ಅವರು ಅಗ್ರಿಮೆಂಟ್ ಮಾಡಿಕೊಟ್ಟ ಮೇಲೆ ಬಿಡುಗಡೆ ಮಾಡ್ತೀನಿ ಅಂತ ಒಪ್ಕೋತಾರೆ. ಆದರೆ ಅಲ್ಲಿ ಮತ್ತೊಂದು ವಿಚಾರವನ್ನು ಹೇಳ್ತಾರೆ. ಈ ಚಿತ್ರದ ನಾಯಕ ನಾಯಕಿ ಇಬ್ಬರೂ ಒಂದು ರೀತಿಯಲ್ಲಿ ಅನಾಕರ್ಷಕ ರೂಪದವರು. ಅಂದರೆ ಚಿತ್ರರಂಗದಲ್ಲಿ ಚಾಕ್ಲೇಟ್ ಹೀರೋಗಳಿಗೆ ಹೀರೋಯಿನ್ಗಳಿಗೆ ಸ್ಥಾನ ಇದ್ದಂಥ ಕಾಲ ಅದು. ಅಂಥ ಸಂದರ್ಭದಲ್ಲಿ ಈ ಅನಾಕರ್ಷಕ ಮುಖದ ವ್ಯಕ್ತಿತ್ವದ ವ್ಯಕ್ತಿಗಳನ್ನು ನಾವು ಹಾಕ್ಕೊಂಡಿದ್ದೀವಿ, ಇದನ್ನು ಹೇಗೆ ಮಾಡ್ತೀರಿ? ಈ ಮುಖಗಳನ್ನು ನೀವು ಪೋಸ್ಟರ್ನಲ್ಲಿ ಹಾಕಿದ್ರೆ ಖಂಡಿತವಾಗಿಯೂ ಪ್ರೇಕ್ಷಕರು ಸಿನಿಮಾಗೆ ಬರೋಲ್ಲ ಅಂತ. maheshbhat ಅವರ ಬಳಿ ಅದಕ್ಕೂ ಒಂದು ಐಡಿಯಾ ಇತ್ತು. ನೀವೇನು ಯೋಚನೆ ಮಾಡಬೇಡಿ, ನಾನು ಹೊಸ ರೀತಿಯಲ್ಲಿ ಇದಕ್ಕೆ ಪೋಸ್ಟರ್ ಡಿಸೈನ್ ಮಾಡ್ತೀನಿ. ಆ ಸಿನಿಮಾದಲ್ಲಿ ರಾಹುಲ್ ರಾಯ್ ಹಾಗೂ ಅನು ಅಗರ್ವಾಲ್ ಅವರು ಪ್ರೇಮಿಗಳು. ಪ್ರೇಮಿಗಳ ಮಧ್ಯದಲ್ಲಿ ಸಾಕಷ್ಟು ಹಾಡುಗಳಿದೆ, 10 ಹಾಡುಗಳಿದೆ ಇದರಲ್ಲಿ. 8 ಹಾಡುಗಳನ್ನು ಸಮೀರ್ ಅವರು ಬರೆದಿದ್ದಾರೆ, ಒಂದು ಮದನ್ ಪಾಲ್ ಅವರು, ಇನ್ನೊಂದು ರಾಣಿ ಮಲಿಕ್ ಅವರು ಬರೆದಿದ್ದಾರೆ. ಇಷ್ಟೊಂದು ಹಾಡುಗಳಿರುವಾಗ ಬೇಕಾದಷ್ಟು ಪ್ರೇಮ ಸನ್ನಿವೇಶಗಳಿದೆ. ಅಲ್ಲಿ ಒಂದು ಸಂದರ್ಭದಲ್ಲಿ ನಾಯಕ ನಾಯಕಿ ಚುಂಬಿಸುವಂಥ ಒಂದು ದೃಶ್ಯ ಇದೆ. ಆ ಚುಂಬನ ಹೊರಗಿನವರಿಗೆ ಕಾಣಬಾರ್ದು ಅನ್ನುವ ಕಾರಣಕ್ಕೆ ಅವರು ಧರಿಸಿದ್ದಂಥ ಆ ಜಾಕೆಟನ್ನು ಅವರಿಬ್ಬರ ಮುಖವನ್ನು ಮರೆ ಮಾಡುವ ರೀತಿಯಲ್ಲಿ ನಿರ್ದೇಶಕರು ಆ ಒಂದು ದೃಶ್ಯವನ್ನು ಶೂಟ್ ಮಾಡ್ತಾರೆ. ಇದನ್ನೇ ಹೇಳ್ತಾರೆ maheshbhat ಅವರು, ನಾಯಕ ನಾಯಕಿ ಇಬ್ಬರು ಚುಂಬಿಸುವ ದೃಶ್ಯ ಇದೆಯಲ್ಲ, ಅಲ್ಲಿ ಆ ಜಾಕೆಟನ್ನು ಅಡ್ಡ ಇಟ್ಕೊಂಡಿದ್ದಾರಲ್ಲ, ಅದನ್ನೇ ಪೋಸ್ಟರ್ ಡಿಸೈನ್ ಮಾಡ್ತೀನಿ ಅಂತ. ನೋಡಿ, ಹಾಗೆ ಮಾಡಿ ಆ ಪೋಸ್ಟರ್ ಡಿಸೈನು, ಆ ಒಂದು ಆಲ್ಬಮ್ಮು, ಆ ಒಂದು ಚಿತ್ರ ಎಲ್ಲವನ್ನೂ ಗೆಲ್ಲಿಸಿಕೊಡ್ತಾರೆ. ಈ ಚಿತ್ರದ ಯಶಸ್ಸಿನಿಂದ ಮುಂದೆ aashiqui 2 ಎನ್ನುವ ಒಂದು ಚಿತ್ರ ಕೂಡ ಬರುತ್ತೆ. ಇತ್ತೀಚೆಗೆ ಇದರ ಮೂರನೇ ಭಾಗ ಕೂಡ ಬಿಡುಗಡೆ ಆಗುತ್ತೆ ಅನ್ನುವಂಥ ಒಂದು ಸುದ್ದಿ ಬಂದಿದೆ. ನಮ್ಮ ಅನೇಕ ವೀಕ್ಷಕರು ಎಲ್ಲೋ ಸಿಕ್ಕಿದ ಕಥೆಯನ್ನು ತಂದು ನೀವು ಸಂಚಿಕೆಯನ್ನು ಮಾಡ್ತೀರಿ ಅಂತ ಹೇಳ್ತಾರೆ. ಖಂಡಿತವಾಗಿಯೂ ಹೌದು, ಕಥೆಗಳು ಸಿಕ್ಕದೇ ಇದ್ದರೆ ನಾವು ಸಂಚಿಕೆ ಮಾಡೋಕ್ಕಾಗಲ್ಲ. ಆದರೆ ಇಂಥದ್ದೊಂದು ಸಂಚಿಕೆಯನ್ನು ಮಾಡಬೇಕಾದ್ರೆ ಎಷ್ಟು ಕಡೆಯಲ್ಲಿ ಹುಡುಕಾಡಬೇಕು ಅನ್ನೋದಕ್ಕೆ ಒಂದು ಮಾತು ಹೇಳ್ತೀನಿ. ನೀವು aashiqui ಚಿತ್ರವನ್ನು ವಿಕಿಪೀಡಿಯಾದಲ್ಲಿ ನೋಡಿದ್ರೆ ಈ ಯಾವ ಸಂಗತಿಗಳು ನಿಮಗೆ ಸಿಗೋದಿಲ್ಲ. ಈ ಸಂಗತಿಗಳನ್ನೆಲ್ಲ ಹೇಳ್ಕೊಂಡಿದ್ದು ಬೇರೆ ಬೇರೆ ವೇದಿಕೆಗಳಲ್ಲಿ ಆ ಚಿತ್ರಕ್ಕೆ ಅದ್ಭುತವಾದ ಹಾಡುಗಳನ್ನು ಬರೆದಿರುವಂಥ ಸಮೀರ್ ಅವರು ಆ ಚಿತ್ರದ ತಯಾರಿಕೆಯಲ್ಲಿ ಆರಂಭದಿಂದ ಕೊನೆಯವರೆಗೂ ಇದ್ದಿದ್ದರಿಂದ ಏನೇನು ನಡೀತು ಅನ್ನೋದನ್ನು ಅವರು ಬೇರೆ ಬೇರೆ ವೇದಿಕೆಗಳಲ್ಲಿ ಹೇಳ್ಕೊಂಡಿದ್ದಾರೆ. ಈ ರೀತಿ ಹಲವಾರು ಕಡೆಗಳಲ್ಲಿ ಸೇರಿಕೊಂಡು ಹೋಗಿರುವಂಥ ಅದ್ಭುತವಾದ ಕಥೆಗಳನ್ನು ತಂದು ಒಂದಕ್ಕೆ ಒಂದಕ್ಕೆ ಪೋಣಿಸಿ ಸುಂದರವಾದ ಒಂದು ಮಾಲೆಯನ್ನಾಗಿ ನಿಮ್ಮ ಮುಂದೆ ಇಡೋದೇ ನಮ್ಮ ವಾಹಿನಿಯ ಕೆಲಸ, ನಮ್ಮಂಥ ವಾಹಿನಿಗಳ ಕೆಲಸ. ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ನಿಮ್ಮ ಬೆಂಬಲವನ್ನು ನಿರೀಕ್ಷೆ ಮಾಡ್ತೀವಿ. ನೋಡಿ, ಒಂದು ಚಿತ್ರದ ಯಶಸ್ಸು ಬೇಕಾದಷ್ಟು ಅವಕಾಶಗಳನ್ನು ಆ ಒಂದು ಚಿತ್ರಕ್ಕೆ ಕೆಲಸ ಮಾಡಿದವರಿಗೆ ತಂದು ಕೊಡುತ್ತೆ ಅನ್ನೋದಕ್ಕೆ ಇಲ್ಲಿ ಕೆಲವು ಉದಾಹರಣೆಗಳನ್ನು ಹೇಳಿದ್ದೀನಿ. gulshankumar, nadeemshravan, kumarsanu, maheshbhat ಎಲ್ಲರಿಗೂ ಸಾಕಷ್ಟು ಅವಕಾಶಗಳು ಸಿಕ್ತು. ಆದರೆ ನಾಯಕ ನಾಯಕಿಯರಿಗೆ ಅಷ್ಟೊಂದು ಅವಕಾಶಗಳು ಸಿಗಲಿಲ್ಲ. ಆದರೆ ಈ ಅವಕಾಶಗಳು ಸಿಕ್ಕಿ ದೊಡ್ಡ ಯಶಸ್ಸನ್ನು ಕಾಣ್ತಾ ಹೋದ್ರಲ್ಲ, ಅವರಿಗೂ ಕೂಡ ಮುಂದೆ ಇದರಿಂದ ತೊಂದರೆ ಆಯಿತು. gulshankumar ಅವರ tseries company ಇದಾದ ಮೇಲೆ ವಾಯು ವೇಗದಲ್ಲಿ ಬೆಳೀತಾ ಹೋಯಿತು. ಆದರೆ ಈ ಚಿತ್ರದ ಯಶಸ್ಸು ಹಾಗೂ ನಂತರದ ದಿನಗಳಲ್ಲಿ ಅವರು ಸಾಧಿಸಿದಂಥ ಯಶಸ್ಸು, ಗಳಿಸಿದಂಥ ಹಣ ಇದೆಯಲ್ಲ, ಅದು ಮುಂದೆ gulshankumar ಅವರ ಜೀವವನ್ನೇ ಬಲಿ ತೆಗೆದುಕೊಳ್ಳುತ್ತೆ. ಅವರು ಹಂತಕರ ಗುಂಡೇಟಿಗೆ ಬಲಿಯಾಗ್ತಾರೆ. ಇನ್ನೂ ಒಂದು ಆಶ್ಚರ್ಯದ ಸಂಗತಿ ಅಂದರೆ, gulshankumar ಅವರ ಹತ್ಯೆಯ ಸಂಬಂಧದಲ್ಲಿ aashiqui ಚಿತ್ರಕ್ಕೆ ಸಂಗೀತ ನಿರ್ದೇಶನ ಮಾಡಿದ nadeemshravan ಜೋಡಿಯ ನದೀಮ್ ಅವರೂ ಕೂಡ ಅದರಲ್ಲಿ ಪಾಲ್ಗೊಂಡಿದ್ದರು. ಅವರೂ ಕೂಡ ಆರೋಪಿಯಾಗಿ ವಿಚಾರಣೆಯನ್ನು ಎದುರಿಸಬೇಕಾಗತ್ತೆ. gulshankumar ಅವರ ಹತ್ಯೆ ಹೇಗಾಯಿತು, ನದೀಮ್ ಅವರು ಈ ಒಂದು ಪ್ರಕರಣದಲ್ಲಿ ಹೇಗೆ ಸಿಕ್ಕಿ ಹಾಕಿಕೊಂಡರು, ನಿಜವಾದ ಅಪರಾಧಿಗಳು ಯಾರು, ಈ ಎಲ್ಲ ಸ್ವಾರಸ್ಯಕರವಾದ ಕಥೆಯನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.